ರಾಮು, ಕಾರುಣ್ಯ, ಯಾಕೆ ಮಲಗ್ದಿರಿ? ಚಳಿ ಒಳಗೆ ಹೊರಗಡೆ ಯಾಕೆ ಬಂದಿದ್ಯಾ? ನಡಿ ಒಳಕ್ಕೆ. ರಾಮು, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನೀನೇನೋ ಆಲೋಚನೆ ಮಾಡ್ತಾ ಇದೀಯಾ? ಹಾಂ, ನಾನೇನೂ ಆಲೋಚನೆ ಮಾಡ್ತಾ ಇಲ್ಲ. ಸುಳ್ಳು ಹೇಳ್ಬೇಡ ನೀನು. ಅಲ್ಲ, ನನಗೆ ಯಾಕೆ ವಿಷಯ ಹೇಳಿಲ್ಲ ನೀನು, ನೀನು ಸಸ್ಪೆಂಡ್ ಆಗಿರೋದು? ಅದೇನು ದೊಡ್ಡ ವಿಷಯನಾ ನಿನ್ನ ಹತ್ರ ಹೇಳಕ್ಕೆ? ಹಾಂ, ಕೆಲಸದಿಂದ ಏನು ತೆಗ್ದಿಲ್ಲಲ್ಲ ನನ್ನನ್ನು, ಸಸ್ಪೆಂಡ್ ಮಾಡಿರೋದು ಅಷ್ಟೇನಮ್ಮ. ನೀನು ಬೇಜಾರು ಮಾಡ್ಕೊಂಬೇಡ, ಮತ್ತೆ ಕೆಲಸ ಬರುತ್ತೆ ಆಯಿತಾ? ಮತ್ತೆ ನೀನು ಹಿಂಗೆ ಹೇಳೋನು, ನೀನು ಯಾಕೆ ಸಪ್ಪಕ್ಕಿದೆಯಾ? ಹಾಂ, ಏನೂ ಇಲ್ಲ, ಸುಮ್ಮನೆ ಹೊರಗಡೆ ಬಂದೆ ಅಷ್ಟೇ. ನಡಿ. ಅವನು ಇಪ್ಪತ್ತೈದು ಎಕರೆ ಜಮೀನು ಲೇಔಟ್ ಮಾಡಿದ್ನಲ್ಲ, ಅದಕ್ಕೆ ನಾನು ಅಕ್ವೈರ್ ಮಾಡಿದ್ನಲ್ಲ, ಅವನು ಮಾಡಿರೋ ಕಿತಾಪತಿ ಆಯಿತಾ? ನನ್ನನ್ನು ಕೆಲಸದಿಂದ ತೆಗ್ಸೋಷ್ಟು ತಾಕತ್ತು ಅವನಿಗಿಲ್ಲ, ಸಸ್ಪೆಂಡ್ ಮಾಡ್ಸೋಣ ಅಷ್ಟೇ ಬಿಡು. ಬೆಳಗ್ಗೆ ಆಫೀಸರ್ ಬರೋಕ್ಕೆ ಹೇಳೋರೆ, ಹೋಗ್ತೀನಿ. ನನ್ನ ಕಡೆಯಿಂದ ಏನು ತಪ್ಪಾಗಿದೆ, ಅವ್ರ ಕಡೆಯಿಂದ ಏನು ತಪ್ಪಾಗಿದೆ ಎಲ್ಲ ಗೊತ್ತಾಗುತ್ತೆ, ಹೋಗ್ತೀನಿ. ಹೇಳೋರೆ ಆಫೀಸರ್ ಬರೋಕ್ಕೆ? ಹ್ಞೂ ಹೇಳಿದ್ರು, ಬಾ ಅಂತ ಹೇಳಿದ್ರು. ಹೋಗ್ತೀನಿ, ಹೋಗಿ ಮಾತಾಡ್ತೀನಿ. ನಾಳೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಸುಮ್ಮನೆ. ನಾನು, ಅಣ್ಣು, ಆದಿಶಂಕರ್ನು ಎಲ್ಲ ಹೈಯರ್ ಆಫೀಸರ್ ಹತ್ರನೇ ಹೋಗಿದ್ವಿ. ನಾವೇನು ಬೆಂಗಳೂರಲ್ಲಿ ಇರೋ ದಿವಸನೂ ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ನಾವು ಹೋಗಿ ಯಾರು ತಪ್ಪು ಏನು ಎಲ್ಲ ವಿಷಯನೂ ಮಾತಾಡ್ಕೊಂಡು ಬಂದಿದ್ದೀವಿ. ನಾಳೆ ಬೆಳಗ್ಗೆ ನಾನು ಅಣ್ಣು ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ಬರ್ತೀವಿ. ನೋಡ್ದ, ಅವನು ರಾಜಕೀಯ ವ್ಯಕ್ತಿ ಅಂತ ಕೆಲಸ ಮಾಡ್ಬಿಟ್ಟ. ಏನು ಮಾಡ್ತೀಯಾ? ಏನೂ ಮಾಡೋಕ್ಕಾಗಲ್ಲ. ದುಡ್ಡು ದುಡ್ಡು ದುಡ್ಡಂಗೆ ಆಡಿಸ್ತೈತೆ. ನೀನು ದುಡ್ಡು ಕೊಡ್ಬೋದಾಗಿತ್ತಲ್ಲ. ಹಾಂ, ನಮ್ಮ ಹತ್ರ ಏನು ದುಡ್ಡೇನಿಲ್ಲ. ಹಂಗೆಲ್ಲ ಮಾಡಬಾರ್ದು ಕಾರುಣ್ಯ, ಸುಮ್ಮನೆ ಇರಬೇಕು. ನಾವು ಅಧಿಕಾರಿಗಳು ಅಧಿಕಾರಿಗಳ ಥರನೇ ಇರಬೇಕು. ಅವ್ರು ಕೊಡೋ ಕಾಸಿಗೆ ಕೈ ಅಡ್ಲಿಲ್ಲ ಅಂತ ಅವ್ನ ಕೋಪಕ್ಕೆ ಈ ಥರ ಮಾಡಿರೋದು. ಅವ್ನು ಕೊಡೋ ಕಾಸಿಗೆ ನಾವು ಒಂದು ಸರಿ ಕೈ ಅಡ್ಡಿದ್ದೀನಂದರೆ ಅವ್ನ ಕಾಲ ಹತ್ರ ಬಿದ್ದಿರೋ ವಸ್ತು ಆಗೋತೀನಿ ನಾನು. ಅವ್ನು ಹೇಳಿದ್ದೆಲ್ಲ ಕೇಳಬೇಕು ನಾನು, ಆಯಿತಾ? ನಾನು ಅವನ ವಿರೋಧವಾಗಿ ಮಾತಾಡೋಂಗಿಲ್ಲ. ಯಾವತ್ತೂ ಅಷ್ಟೇ ಒಬ್ಬ ಅಧಿಕಾರಿ ರಾಜಕೀಯ ವ್ಯಕ್ತಿಗಳ ಹತ್ರ ಕೈ ಅಡ್ಬಾರ್ದು. ಆವಾಗಲೇ ಅವ್ರಿಗೆ ನಮ್ಮ ಮೇಲೆ ಸಲುಗೆ ಸಿಕ್ಕೋದು. ನಾವೆಷ್ಟು ಸ್ಟ್ರಿಕ್ಟ್ ಆಗಿರ್ತೀವೋ ಅವರು ನಮ್ಮ ಹತ್ರ ಅಷ್ಟೇ ಸ್ಟ್ರಿಕ್ಟ್ ಆಗಿರ್ತಾರೆ. ಸ್ಟ್ರಿಕ್ಟ್ ಆಫೀಸರು ಅಂತ ಇದ್ರೆ ಇದೆಲ್ಲ ಆಗಲ್ಲ ರಾಮು. ಇವಾಗಿನ ಕಾಲದಾಗೆ ನನಗೇನೋ ಇಷ್ಟ ಇಲ್ಲ ಕಾರುಣ್ಯ. ನಾನು ಜನರ ಸೇವೆ ಮಾಡಬೇಕು ಅಂತ ಕೆಲಸಕ್ಕೆ ಸೇರ್ಕೊಂಡಿರೋದು. ಯಾರೋ ಕೊಡೋ ದುಡ್ಡಿಗೆ ನನ್ನ ಕೈ ಅಡ್ಡಕ್ಕೆ ಇಷ್ಟ ಇಲ್ಲ. ಅವ್ರು ಕೊಡೋ ದುಡ್ಡನ್ನು ಈಸ್ಕೊಂಬಿಟ್ಟು ಬಡ ಜನರಿಗೆ ಮೋಸ ಮಾಡಬೇಕು ಅಂತ ಹೇಳ್ತಾ ಇದೆಯಾ? ಹಾಂ, ಇವಾಗ ಇಪ್ಪತ್ತೈದು ಎಕರೆ ಒಳಗೆ ಎಷ್ಟು ಬಡವ್ರಿಗೆ ಮನೆಗಳು ಕಟ್ಟೋಕ್ಕೆ ಜಾಗ ಆಗುತ್ತೆ ಗೊತ್ತಾ? ಅವನು ಅದನ್ನೆಲ್ಲ ನುಂಗಿ ನೀರು ಕುಡಿತಾ ಇದ್ರೆ, ಒಂದೊಂದು ಸೈಟ್ ಕೊಟ್ಟರೆ ಬಡವರು ಅವರು ಸಾಯೋವರೆಗೂ ನಮ್ಮನ್ನು ತಿಳ್ಕೊತಾರೆ, ಇಂಥವ್ರು ಬಂದಿದ್ರಪ್ಪ, ಈಗ ಮಾಡಿದ್ರಪ್ಪ ಅಂತ. ಎಷ್ಟೊಂದು ಜನ ಮನೆ ಇಲ್ದವ್ರವ್ರೆ. ಹಾಂ, ಅವ್ರಿಗೆ ಕೊಡೋಣ ಜಾಗ. ಇಷ್ಟೆಲ್ಲ ಧೈರ್ಯ ಹೇಳ್ತಾ ಇದೆಯಾ, ನೀನು ಯಾಕೆ ಹಿಂಗೆ ಎಲ್ಲ ನಿಂತ್ಕೊಂಡಿದ್ಯಾ? ಏ, ನಾನು ಆಲೋಚನೆ ಮಾಡ್ತಾ ಇದ್ದೆ ಸುಮ್ಮನೆ. ನಾಳೆ ಬೆಳಗ್ಗೆ ಅವ್ರಿಗೆ ಏನು ಕೇಳ್ಬೋದು, ನಾನು ಏನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾ ಇದ್ದೆ. ಆಮೇಲೆ ಗೀತಾ ಆಂಟಿಯವರು ಮೊದಲನೇ ಗಂಡ ಬಂದಿದ್ದ, ಡೈವರ್ಸ್ ಏನೋ ಕ್ಯಾನ್ಸಲ್ ಮಾಡ್ತಾರಂತೆ ಗೀತಾ ಆಂಟಿಯವರ ಅಮ್ಮ. ಅದಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಬಂದವನೆ. ಏಕೆ? ಗೀತಾ ಆಂಟಿ ಅದೇ ಅವ್ರ ಗಂಡ ಮೊದಲನೇ ಗಂಡ ಇದ್ರಲ್ಲ, ಅವರು ಏನೋ ಜಮೀನು ಮಾರಿದ್ರಂತೆ ಒಂದೂವರೆ ಕೋಟಿಗೆ, ನನಗೂ ಭಾಗ ಬರಬೇಕು ಅಂತ ಹೇಳ್ಬಿಟ್ಟು ನೋಟಿಸ್ ಕಳಿಸಿದ್ಲಂತೆ. ಗೀತಾ ಆಂಟಿ ಅವ್ರ ಅಮ್ಮ ಇದೆಲ್ಲ ಮಾಡಿರೋದು. ಗೀತಾ ಆಂಟಿ ಇಲ್ಲಿ ಇಟ್ಕೊಂಡು ಫೋನಲ್ಲಿ ಅವ್ರಿಗೆ ಹೇಳಿರೋದು. ಅಲ್ಲ, ಗೀತಾ ಆಂಟಿಗೇನು ಬುದ್ಧಿ ಇಲ್ವಾ? ಬಿಟ್ಟು ಬಂದಾಯ್ತಲ್ಲ, ಅವ್ರಿಗೂ ಇವ್ರಿಗೆ ಏನು ಸಂಬಂಧ ಇಲ್ವಲ್ಲ, ಏನಕ್ಕೆ ಮತ್ತೆ ಈ ಅಮ್ಮ ಅವ್ರ ವಿಷಯಕ್ಕೆ ಹೋಗಿದ್ದು? ಹಾಂ, ಆಯಪ್ಪ ಸುಮ್ಮನೆ ಇದ್ದೊನ್ನ ದಾರಿ ತಪ್ಪಿಸಿರೋದು ಇವರೇ, ಅಮ್ಮ ಮಗಳು ಇಬ್ರು.
ಇವಾಗ ಡೈವರ್ಸ್ ಆಗಿದ್ದು ಆಯಿತು, ನಮ್ಮ ಮನೆಗೆ ಬಂದಿದ್ದಾಯ್ತು, ಒಂದು ಮಗುನೂ ಆಯಿತು. ಇನ್ನೇನಕ್ಕೆ ಅವರು ವಿಷಯಕ್ಕೆ ತಲೆ ಹಾಕ್ಬೇಕು ಅಮ್ಮ ಗೀತಾ ಆಂಟಿ? ಹಾಂ, ಯಾಕೆ ಬೇಕು ಆ ಅಪ್ಪನ ವಿಷಯ ಇವ್ರಿಗೆ? ಅವ್ರ ಜಮೀನಲ್ಲಿ ಪಾಲು, ಅವ್ರ ದುಡ್ಡಲ್ಲಿ ಪಾಲು ಈ ಅಮ್ಮನ್ಗೆ ಯಾಕೆ ಕೊಡ್ಬೇಕಾಯಪ್ಪ? ಅದೇ ಎಲ್ಲೋ ದುಡ್ಡು ಕೊಡ್ತಾನೆ ಅನ್ಕೊಂಡು ಇವ್ರು ನೋಟಿಸ್ ಕಳ್ಸವ್ರೆ. ಆಯಪ್ಪ ಏನು ಹೇಳ್ತಾವನೆ ಬಂದು, ನಾನು ದುಡ್ಡು ಕೊಡ್ತೀನಿ, ಆಸ್ತಿ ಎಲ್ಲ ಇವ್ರ ಹೆಸರಿಗೆ ಬರೀತೀನಿ, ನನ್ನ ಹೆಂಡತಿ ನನ್ನ ಜೊತೆ ಕಳಿಸ್ರಿ ಅಂತ ಕೇಳ್ತಾವನೆ. ಈ ಅಮ್ಮ ಏನು ಹೇಳಿದ್ಲು ಅದಕ್ಕೆ? ನಾನು ಹೋಗಲ್ಲ ಅಂತ ಹೇಳ್ತಾವನೆ. ಹೋಗಲ್ಲ ಅಂದ್ರೆ ಸುಮ್ಮನೆ ಇದ್ದವನ್ನ ಯಾರು ಕೆಡ್ಸಿದ್ದು? ಸುಮ್ಮನೆ ಅವ್ರ ಪಾಡ್ಗೆ ಅವ್ರ ಜೀವನ ಮಾಡ್ಕೊಂಡಿದ್ರಲ್ಲ. ಹಾಂ, ಏನು ಮುಗ್ದ್ರು ಅಂತ ಆಟ ಆಡ್ತಾವ್ರೆ ಇವರೆಲ್ಲನೂ? ಏನು ಇವರೇ ಬುದ್ಧಿವಂತರು, ಇನ್ನು ಮಿಕ್ಕನಾದವರೆಲ್ಲ ದಡ್ರಲ್ಲ? ಏನು ಬುದ್ಧಿ ಇಲ್ದ ಜನ. ಇವಾಗ ನಿನ್ನ ಜೀವನ ಇಲ್ಲಿ ರೂಪಿಸ್ಕೊಂಡಿದ್ಯಾ, ನಿಂಗಂತ ಮನೆ ಐತೆ, ಮುನ್ನೊಂದು ಮದುವೆ ಮಾಡ್ಕೊಂಡಿದ್ಯಾ, ಮಗು ಆಗೈತೆ. ಅವ್ರ ವಿಷಯ ಇವ್ ಅಮ್ಮನ್ಗೆ ಯಾಕೆ ಏನಕ್ಕೆ ಕಳಿಸ್ಬೇಕಾಗಿತ್ತು ನೋಟಿಸು? ನೋಡುವ, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಅವ್ರ ಗಂಡನ್ ಈ ಸತಿ ಬಂದ್ರೆ ಎಲ್ಲ ಕಳಿಸ್ಕೊಟ್ರಿ. ಅಂಬುಜಿ, ಅಂಬುಜಿ, ಏನು ಕಜ್ಜಿಂಗ್ ಕರೀತಾ ಇದೀಯಾ? ಒಂದು ನಿಮಿಷ ಇರು. ಲೇ ಯಾಕ ಲೇ ಟಿ ವಿ ನೈನ್ ಅವ್ರನ್ನ ಕರೆಸ್ತೀನ ನಾನು? ಈ ಅಂಬುಜಿ ಅಂತಂದ್ರೆ ಏನ ಅನ್ಕೊಂಡಿದ್ಯಾ? ಟಿ ವಿ ನೈನು, ಆಮ್ಯಾಕ ಇದು ರಂಗಣ್ಣನ ಅವ್ರನ್ನೆಲ್ಲ ಕರೆಸ್ತೀನ ನಾನು? ಏನಕ್ಕೆ? ನನ್ನ ಮೊಮ್ಮಗನು ಯಾವುದೇ ತಪ್ಪು ಮಾಡಿಲ್ಲ. ಸುಮ್ ಸುಮ್ಮನೆ ಅವನು ಯಾವನ ನನ್ನ ಮೊಮ್ಮಗನ ಮೇಲೆ ಇಲ್ಲದ್ದು ಸಲ್ಲದ್ದು ಆರೋಪಗಳಾಕಿ ಸಸ್ಪೆಕ್ಟು ಮಾಡವನೆ ಅಂತ ಹೇಳ್ಬಿಟ್ಟು ಮೈಕ್ಗಳೆಲ್ಲ ನಿನ್ನ ಮುಂದೆ ಇಕ್ಸ್ಬಿಟ್ಟು ಏನು ಹೇಳ್ತದೋ ಅದೆಲ್ಲ ಟಿ ವಿಗೆ ಬರಬೇಕು. ಬೆಳಗ್ಗೆ ಕರೆಸ್ತೀನಿ ಟಿ ವಿ ನೈನವ್ರನ್ನ. ಟಿ ವಿ ಒಳಗ ಬರ್ತಾ ಇರ್ತದ ಅವ್ರ ನಂಬರು, ಬರ್ಕೊಂಡಿದ್ದೀನಿ ನಾನು. ಕರೆಸ್ತೀನಿ, ಕರೆಸ್ತೀನಿ ಅಂದ್ರೆ ಕರೆಸ್ತೀನಿ, ನೋಡ್ತಾ ಇರು, ಸುಮ್ಮನೆ ಬಿಡಲ್ಲ ನಾನು. ಇಷ್ಟಕ್ಕೆ ಬಿಟ್ಬಿಡ್ತೀನಿನಾ? ಅಯ್ಯೋ ಎಲ್ಲ ಸರಿ ಹೋಯ್ತು ಸುಮ್ಮನೆ. ಬೆಳಗ್ಗೆ ಆಫೀಸರ್ ಬರಕ್ಕೆ ಕೇಳೋರೆ, ಅವ್ರ ಹತ್ರ ಹೋಗಿ ನಾನು ಅಣ್ಣು ಮಾತಾಡ್ತೀರಿ, ಸರಿ ಹೋಯ್ತು ಸುಮ್ಮನೆ. ಸೋಮವಾರದಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಏಯ್, ನೀನು ಹತ್ತ ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ. ಒಂದು ಹತ್ತು ಎಕರೆ ಬಳಸ್ಕೊಂಡೇನೆ ಸ್ಕೂಲ್ ಕಟ್ಟಕ್ ನೀನು? ಸ್ಕೂಲ್ ಕಟ್ಟಕ, ಸುತ್ತು ಕಾಂಪೌಂಡ್ ಕಟ್ಟಕ? ಹಾಂ, ಹತ್ತು ಎಕರೆ ಬಳಸ್ಕೊಂತೀಯಾ? ಬಳಸ್ಕೊ ಹೋಗ. ಒಂದನೇ ಕ್ಲಾಸ್ನಿಂದ ಹಿಡಿದು ಇಪ್ಪತ್ತನೇ ಕ್ಲಾಸ್ವರೆಗೂ ಸ್ಕೂಲ್ ಕಟ್ಸ, ಕಟ್ಸು ಸ್ಕೂಲ. ಮಕ್ಕಳಿಗೆ ಆಟ ಆಡಕ ಬಚ್ಚಲ ಮನೆ, ಬಾತ್ರೂಮು ಎಲ್ಲ ಕಟ್ಸ್ಬಿಡ, ಸುತ್ತು ಕಾಂಪೌಂಡ್ ಹಾಕ್ಸ್ಬಿಡ. ಅದೆಷ್ಟನ ದುಡ್ಡು ಖರ್ಚಾಗೋಗ್ಲೆ, ನೀನು ಇನ್ಮೇಲೆ ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ. ಹಾಂ, ಸ್ಕೂಲ್ ಕಟ್ಸ್ಬಿಟ್ಟ? ಈ ಸ್ಕೂಲ್ಗೆ ಹಳ್ಳಿಗೆ ಹಳ್ಳಿಗಳಿಗೂ ವ್ಯಾನ್ ಕಳ್ಸ ನೀನು? ಇವಾಗ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ನಂಗೆ, ಮುಂದೆ ಆಲೋಚನೆ ಮಾಡೋಣ ಆಯ್ತಾ? ಇವಾಗ ನೀನೊಂದು ಕೆಲಸ ಮಾಡ್ಬೇಕು. ಏನು? ಗೀತಾ ಅಂತ ಅವ್ರ ಯಜಮಾನ್ ಬಂದಿದ್ನಂತೆ. ಊನಪ್ಪ ಬಂದಿದ್ನು, ಬಂದು ಗಲಾಟೆ ಮಾಡ್ತಾವನೆ, ಏನೋ ಇವಳು ಜಮೀನಾಗ ಪಾಲ್ಬೇಕು, ದುಡ್ಡುವಾಗ ಪಾಲ್ಬೇಕು ಅಂತ ಏನೋ ನೋಟಿಸ್ ಕಳ್ಸಿದ್ಲಂತೆ, ಅದಕ್ಕೇನೆ ಬಂದಿದ್ನು. ಈ ಅಮ್ಮನ ಏನಕ್ಕೆ ಕಳ್ಸ್ಬೇಕಾಗಿತ್ತು? ಹಾ, ಈ ಅಮ್ಮನ ಏನಕ್ಕೆ ಕಳ್ಸಕ್ ಹೋದ್ಲು? ಯಾಕೆ ಕಳ್ಸಕ್ ಹೋದ್ಲು? ಬಿಟ್ಟು ಬಂದ ಮೇಲೆ ಅವ್ರ ವಿಷಯಕ್ಕೆ ಹೋಗ್ಬಾರ್ದು. ಅವ್ರು ಬೇಡ ಅಂತ ತಾನೇ ನೀನು ಬಿಟ್ಟು ಬಂದೆ, ಅವ್ರ ವಿಷಯಕ್ಕೆ ನೀನು ಏನಕ್ಕೆ ಹೋದೆ? ಹಾಂ ನೋಡು, ಅವ್ರ ಗಂಡ ಈ ಸತಿ ಬಂದರೆ ಕಳ್ಸ್ಕೊಡು, ಮಗುನ ಮಾತ್ರ ಕೊಡಬೇಡ, ಕೊಡಬೇಡ ಮಗುನ. ಇವತ್ತು ಈ ಕಿತಾಪತಿ ಮಾಡಿದ್ಲು, ನಾಳೆ ಇನ್ನೊಂದು ಕಿತಾಪತಿ ಮಾಡ್ತಾಳೆ. ಎಲ್ಲದಕ್ಕೂ ನಾವು ಬೀದಿಗಳಲ್ಲಿ ನಿಂತ್ಕೊಂಡಿರೋಕ್ಕಾಗಲ್ಲ. ನಮ್ಮ ಮನೆಗೆ ಯಾರಿಗೂ ಬಿಡುವಿಲ್ಲ ಬೀದಿ ಒಳಗೆ ನಿಂತ್ಕೊಳಕ್ಕೆ, ಆಯಿತಾ? ನಮ್ಮ ಅಪ್ಪನಿಗೂ ನಮ್ಮ ದೊಡ್ಡಪ್ಪನಿಗೂ ಏನೂ ತಿಳಿಯಲ್ಲ. ನಮ್ಮ ಅಣ್ಣಂಗೆ ವಯಸ್ಸಾಗತ್ತೆ. ನಮ್ಮ ಜೀವನ ನಾವು ಮಾಡ್ಕೊಳ್ಳೋಣ. ಒಬ್ರು ಸುದ್ದಿ ಬೇಡ, ಒಬ್ರು ಪಸ್ತಾಪ ಬೇಡ ನಮ್ಗೆ. ಆಯಮ್ಮನ ಪಾಡ್ಕ ಆಯಮ್ಮನ ಕಳ್ಸ್ಕೊಡು. ಹಂಗಂತೀನಾ? ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಕಳಿಸ್ಕೊಡು.
ಇವತ್ತು ಜಮೀನು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಹೋಗಿ ನೋಟಿಸ್ ಕಳ್ಸೋಳಾಗೋಗ್ಬಿಟ್ಟವಳ. ಹಾಂ, ನೋಡಲ್ಲೇ ರಾಮ, ಎಂಥ ಕೆಲಸ ಮಾಡೋಳು ಇವಳು. ಸರಿ ಇಲ್ಲ, ಇದು ತಪ್ಪು. ನಾಲ್ಕು ಜನಕ್ಕೆ ಹೇಳಿದ್ರು ಏ ಕರೆಕ್ಟಪ್ಪ ಅಂತ ಅನ್ಬೇಕು. ಈ ಅಮ್ಮನ್ ಮಾಡಿರೋದು ತಪ್ಪು. ನಾಲ್ಕು ಜನ ಕೇಳಿದ್ರು ಉಗಿತಾರೆ, ಏನಕ್ಕಮ್ಮ ಬೇಕು, ನಿನ್ನ ಪಾಡಿಗೆ ನಿನ್ನ ಮನೆಗೆ ಬಿದ್ದಿರ್ಬೇಕಾಯ್ತು, ಬೇಡ ಅಂತ ಬಿಟ್ಟು ಬಂದಲ್ಲ, ತಿರ್ಗಾ ಅಯ್ಯಪ್ಪನ ಸುದ್ದಿ ನಿನ್ಗೇನು ಬೇಕು? ಅವ್ನು ಕೇಳ್ಕಂತವನ ದುಡ್ಡು ಎಲ್ಲ ನಿಂಗೆ ಕೊಡ್ತೀನಿ, ಮನೇನು ಎಲ್ಲ ನಿನ್ನ ಹೆಸರಿಗೆ ಬರ್ಕೊಡ್ತೀನಿ ಬಾ ಅಂತ. ಮತ್ತೆ ಇನ್ನೇನು ಇನ್ನೇನು ಡಬಲ್ಗೆ ಮಾಡ್ತಾವಳ? ಹಾಂ, ಇದು ನಾಟಕ ಕಂಪ್ನಿನ ನಮ್ಮನೆ? ಇಬ್ಬರು ಗಂಡವ್ರನ್ನ ಮೇಂಟೈನ್ ಮಾಡೋಕ್ಕೆ ಇದೆಲ್ಲ ನಂಗೆ ನಂಗೆ ಸರಿ ಹೋಗಲ್ಲ ಅಂಬುಜಿ, ನೀನು ಕಳ್ಸ್ಕೊಡಮ್ಮ. ತು, ಎಂಥದ್ದು ಇದೆಲ್ಲ ಬೇಜಾರು. ಆ ಕಡೆ ಆಯಪ್ಪನ ಹತ್ರ ಜಮೀನು ಕೇಳೋದು, ಈ ಕಡೆ ಇಲ್ಲೂ ಇರೋದು, ಇದೆಲ್ಲ ಸರಿ ಒಂದಲ್ಲ ನಮ್ಕ. ಕಳ್ಸ್ಕೊಟ್ಬಿಡು. ನೋಡೋ ಜನದ ಬಗ್ಗೆ ಆಲೋಚನೆ ಮಾಡಿ ಮಾಡಿಲ್ಲ ಅಂತಂದ್ರೂ ನಾವು ನಮ್ಮ ಮನ್ಸು ಬಗ್ಗೆ ಆದರೂ ಆಲೋಚನೆ ಮಾಡಬೇಕಲ್ಲ. ನಮಗೆ ಬೇಜಾರು ಅನ್ಸೈತೆ ಈ ವಿಷಯ ಕೇಳ್ದಾಗಿಂದ. ಇದೆಲ್ಲ ಚೆನ್ನಾಗಿಲ್ಲ, ಕಳ್ಸ್ಕೊಡು. ಹಂಗಂತೇನಾ? ಹ್ಞೂ, ಏನೋ ರಾಮು ಹಂಗೆಲ್ಲ ಮಾತಾಡ್ತಾ ಇದೀಯಾ? ನಾನೇ ನಿನ್ನ ನಂಬ್ಕೊಂಡಾಗ್ಲಿ ನಿಮ್ಮ ಮನೆಗಾಗ್ಲಿ ಇಲ್ಲಪ್ಪ, ನನ್ನ ಗಂಡನ ಜೊತೆಗೆ ನಾನಿದ್ದೀನಿ. ಹ್ಞೂ, ಏನು ಹಂಗೆ ಮಾತಾಡ್ತಾ ಇದೀಯ? ಕಳ್ಸ್ಕೊಡು ಕಳ್ಸ್ಕೊಡು ಅಂತ. ಲೇ ಅಮ್ಮ, ಬಾಯಿ ಮುಚ್ಕೊಂಡಂಗಿರು, ಬಾಯಿ ಮುಚ್ಚಿಬಿಡ್ಬೇಕು, ತೆಗ್ದಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ನೀನು ಕರೆಕ್ಟಾಗಿದ್ದಿದ್ರೆ ಇವತ್ತು ಅವ್ನು ಮಾತಾಡೋದೇನಿತ್ತು? ಇವಾಗ ಸರೋಜಿ ಸುದ್ದಿ ಯಾಕೆ ಮಾತಾಡಬಾರ್ದು, ಸಾವಿತ್ರಿ ಸುದ್ದಿ ಯಾಕೆ ಮಾತಾಡ್ಕೊಡ್ದು? ಹಾಂ, ನೀನು ಕರೆಕ್ಟಾಗಿಲ್ಲ. ಗೀತಾ ಆಂಟಿ, ಡೈವರ್ಸ್ ಕೊಟ್ಟಿದ್ದಾಯ್ತು, ನೀನು ಇನ್ನೊಂದು ಮದುವೆ ಆಗಿದ್ದಾಯ್ತು, ಮಗುನೂ ಆಯಿತು. ಇದೆಲ್ಲ ಆದಮೇಲೆ ಅಯ್ಯಪ್ಪನ ಸುದ್ದಿ ನಿಂಗೆ ಯಾಕೆ ಯಾಕೆ ಬೇಕು ಅಯ್ಯಪ್ಪನ ಸುದ್ದಿ ನಿಂಗೆ? ನಂಗೂ ಪಾಲ್ ಬರಬೇಕು ಅದಕ್ಕೆ. ಏನು ನೀನು ಅಲ್ಲಿದ್ದಾಗ ಏನು ಮಗು ಆಗಿತ್ತಾ? ಮಗು ಆಗಿತ್ತಾ? ಏನಿಲ್ಲಲ್ಲ, ನಮ್ಮನೆಗೆ ಬಂದ್ಮೇಲೆ ತಾನೇ ಮಗು ಆಗಿದ್ದು. ಡೈವರ್ಸ್ ಕೊಟ್ಮೇಲೆ ನಿಮಗೂ ಅಯ್ಯಪ್ಪನಿಗೂ ಸಂಬಂಧ ಮುಗೀತು. ಮಕ್ಕಳಿದ್ರೆ ಮಕ್ಕಳಿಗೆ ಅಧಿಕಾರ ಇರುತ್ತೆ, ಡೈವರ್ಸ್ ಕೊಟ್ಟಿದ್ರು. ಏನು ತಲೆ ಬುಡ ಇಲ್ದ್ರೆ ಕೆಲಸ ಮಾಡ್ತಾ ಇದೆಯಾ ಗೀತಾ ಆಂಟಿ? ಇಂಥ ಕೆಲಸಗಳೆಲ್ಲ ಮಾಡಬೇಡ ನೀನು. ಯಾವಾಗ ಬಂದಿದ್ದ ಅಂಬುಜಿ ಆ ಅಯ್ಯಪ್ಪ ನಮ್ಮ ಮನೆ ಹತ್ರ? ಅಪ್ಪ ವಾರದಿಂದ ದಿನಾ ಬರ್ತಾವನೆ, ಬೆಳಗ್ಗೆ ಏನೋ ಬರ್ತಾನೋ ಏನೋ, ನೀನೇ ಮಾತಾಡು. ದಿನಾ ಬರ್ತಾವನೆ. ಇದೆಲ್ಲ ಬೇಕಾಗಿತ್ತ ಗೀತಾ ಆಂಟಿ ನಮಗೆ? ಅಯ್ಯಪ್ಪನ ಪಾಡ್ಗೆ ಅಯ್ಯಪ್ಪನ ಇದ್ನಲ್ಲ, ಅಯ್ಯಪ್ಪನ ತಲೆ ಕೆಡಿಸಿದ್ಯಾರು ನೀವೇ ತಾನೇ? ನೋಡಿ ಗೀತಾ ಆಂಟಿ, ಇದೆಲ್ಲ ಚೆನ್ನಾಗಿರಲ್ಲ. ನೀವು ದಯವಿಟ್ಟು ಅವ್ರ ಜೊತೆ ಹೋಗ್ರಿ, ಅವ್ರ ಮನೆಗಿರ್ರಿ, ಆಯ್ತಾ? ಆಗಿದ್ದಾಗೋಯ್ತು, ಮಗುನ್ ಮಾತ್ರ ನಾವು ಕೊಡಲ್ಲ. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಕೊಡೋಗ್ರಿ, ಯಾರು ಬೇಡ ಅಂತ ಹೇಳಿದ್ರು? ಕೊಡೋಗ್ರಿ ಪೊಲೀಸ್ ಕಂಪ್ಲೇಂಟು. ಯಾರು ಬೇಡ ಅಂತ ಹೇಳಿದ್ರು? ನಾವು ಬೇಡ ಅಂತ ಹೇಳಿದ್ರಾ? ರಾಮು, ನೀನು ಹಿಂಗೆಲ್ಲ ಮಾತಾಡೋದು ತಪ್ಪು. ನನ್ನ ಗಂಡ ಹೇಳ್ಬೇಕು, ಕಟ್ಕೊಂಡಿರೋ ನನ್ನ ಗಂಡ ಏನು ಮಾತಾಡಿರೋ ಸುಮ್ಮನೆ ಅವನೇ, ನಿಂಗೆ ಯಾಕೆ ಬೇಕು? ಹೌದಾ? ನೀನು ನಿನ್ನ ಗಂಡು ಮನೆಯಿಂದ ಜಾಗ ಖಾಲಿ ಮಾಡಿ ಫಸ್ಟು. ನೀವು ಆಡ್ದಂಗೆಲ್ಲ ಆಡ್ಕೊಂಡಿರೋಕ್ಕಾಗಲ್ಲ. ಇದು ಮನೆ, ಛತ್ರ ಅಲ್ಲ. ಬಂದವ್ರು ಬಂದಂಗೆ ಹೋದವ್ರು ಹೋಗಕ್ಕೆ. ನೀನು ನಿನ್ನ ಗಂಡ ಮನೆಯಿಂದ ಜಾಗ ಖಾಲಿ ಮಾಡಬೇಕು. ಮನೆ ಜಾಗ ಇಲ್ಲ ನಿಮಗೆ. ನೋಡ್ದೇನತ್ತೆ ನಿಮ್ಮ ಮೊಮ್ಮಗನ ಎಷ್ಟು ಮಾತಾಡ್ತಾನೆ? ದೊಡ್ಡೋಳು ಅನ್ನೋ ಮರ್ಯಾದೆ ಇಲ್ದಿರಾ? ಲೇ, ಅವ್ನು ಮಾತಾಡ್ತಾ ಇರೋದು ಕರೆಕ್ಟಾಗಿ ಐತೆ. ನಿನ್ನ ಗಂಡ ಇಷ್ಟು ಆಗಿ ಏನು ಮಾತಾಡಿಲ್ಲ ಅಂತಂದ್ರೆ ನೀವಿಬ್ರು ಜಾಗ ಖಾಲಿ ಮಾಡ್ರಿ, ನಮ್ಮ ಮನೆ ಹತ್ರಕ್ಕೆ ಯಾರು ಬರ್ಕೊಡ್ದು. ನನ್ನ ಹೆಂಡ್ರನ್ ಕಲ್ಸು ಅಂತ ಅವನು, ನನ್ನ ಹೆಂಡ್ರು ಮನೆಗಿರ್ಲಿ ಅಂತ ಇವನು. ಏ ಇದು ಏನೇ ಇದು ಗಲಾಟೆ ಮನೆ ಹತ್ರ ಅಸಹ್ಯ?
ಜಾಗ ಖಾಲಿ ಮಾಡು. ಬೆಳಗ್ಗೆನೆ ನೀನು ನಿನ್ ಗಂಡು ಮಗು ಮೂವರು ಜಾಗ ಖಾಲಿ ಮಾಡಬೇಕು. ನಿಮ್ ಆಸ್ತಿ ಏನು ಸೇರ್ಬೇಕೋ ಅದು ಸೇರ್ಸೋ ಟೈಮಾಗ ಸೇರಿಸ್ತೀರಿ ನಾವು. ನಮ್ಮನೆಗೆ ಒಂದು ನಿಮಿಷ ನೀವು ಇರಂಗಿಲ್ಲ, ಜಾಗ ಖಾಲಿ ಮಾಡಬೇಕು. ಬಾಪ ಬಾ, ಅದಕ್ಕೂ ಇದಕ್ಕೆಲ್ಲ ಒಂದು ಅಂತ್ಯ ಕಾಣಿಸ್ತೀನಿ ಬಾ. ನಾನು ಬೆಳಕಾಗ್ಲಿ ಬಾ, ಅವ್ನು ಬರ್ಲಿ ಬಾ, ನಮ್ಮ ಮನೆ ಬಾಗಿಲು ತಿರ್ಗಾ ಹೇಳ್ತೀನಿ. ನೀನು ಹೇಳ್ದಂಗೆ ಇದೇನಿದು ಆಡ್ದಾಟ? ಥೂ. ಏ ಬಾರ, ನೀನು ತಂಡಾಗಿ ನಿಂತ್ಕೊಂಬೇಡ, ಮಕ್ಕಳಿಗೆ ಶೀತ ಆಗ್ತದೆ. ಗೀತಾ ಆಂಟಿ, ದಯವಿಟ್ಟು ನೀವು ನಿಮ್ಮ ಗಂಡನ ನಿಮ್ಮ ಮಗುನ ಕರ್ಕೊಂಡು ಮನೆ ಬಿಟ್ಟು ಹೋಗ್ರಿ. ಇಲ್ಲ ಅಂತಂದ್ರೆ ಅವ್ರು ಬಂದರೆ ಅವ್ರ ಜೊತೆಗಾದ್ರೂ ಹೋಗ್ರಿ. ಇಲ್ಲಿ ನೀವು ಆಡ್ದಂಗೆ ನಾವು ಆಡೋಕ್ಕಾಗಲ್ಲ. ನೋಡ್ತಾ, ಇವನು ನನ್ನ ಕಣ್ಣು ಮುಂದೆ ಹುಟ್ಟಿ ನನ್ನ ಕಣ್ಣು ಮುಂದೆ ಏನ್ರ ಕಟ್ಕೊಂಡಿರೋನ್ಗೆ ಎಷ್ಟು ದೂರ ಅಂಕರ. ಆ ನಮ್ಮ ಅವನು ಸುಮ್ಮನೆ ಅವನೇ, ಇವನು ಸುಮ್ಮನೆ ಇರ್ತಾ ಇಲ್ಲಲ್ಲ. ನಿಮ್ಮ ಅವನ್ಗ ವಯಸ್ಸಾಗದೆ ಮನೆ ಜವಾಬ್ದಾರಿ ತಕೊಳಕ. ನಾಳೆ ಬೆಳಗ್ಗೆ ಮನೆ ಜವಾಬ್ದಾರಿ ತಕೊಂಡೋಣ ಅವನೇ. ಜಲ್ದಿ ಇಡಬೇಕಲ್ಲ, ಟೊಳ್ಳೆಲ್ಲ ಉದ್ರತವೆ, ಗಟ್ಟವೆಲ್ಲ ಅಲ್ಲೇ ಉಳ್ಕೊಂತವೆ ಜಲ್ಡಾಗ. ಹ್ಞೂ, ಟೊಳ್ಳಕ್ಕೆ ಬೆಲೆ ಇಲ್ಲ, ಗಟ್ಟಕ್ಕೆ ಬೆಲೆ ಇರೋದು. ಆ ಟೊಳ್ಳದಲ್ಲ ಬಿಸಾಕೋದು, ಅದು ನೀನೇ ನೋಡ್ಕೊಂಡು ಮಾತಾಡುತ್ತೆ. ಏ ನೋಡ್ಕೊಂಡೆ ಮಾತಾಡ್ತಾ ಇರೋದು. ನೀನು ಹೋಗೆ, ನೀನು ಹೋಗು. ಒತ್ತುಟ್ಲಿ ಅವ್ನು ಮಲ್ಕೊಂಡವನ, ಅವ್ನು ಎದ್ದೇಳಿ, ಅವಾಗ ಅವ್ನು ಕೇಳ್ತೀನಿ. ಒತ್ತುಟ್ಟಿದ್ರೆ ಸಾಕು ನಾನು ಏನ್ರೋ ಅಂತ ಬರ್ತಾನ ಅವನು, ಮಾನ ಮರ್ಯಾದೆ ಗೆಟ್ಟನು. ಥೂ, ನೋಡು ಹೆಂಗೆ ಹೆಂಗೆ ಮಾತಾಡ್ತಾರೆ. ಇವ್ರ ಹತ್ರ ಎಲ್ಲ ಇಂಥ ಮಾತುಗಳೆಲ್ಲ ಅನ್ಸ್ಕೊಬೇಕಾ? ನನ್ನ ಗಂಡ ಅನ್ಸ್ಕೊಂಡು ಮುಂಡೆ ಮಗನ ಗೊರ್ಕಿಗೆ ಹೊಡಿತಾವನೆ. ಸರಿಯಾಗಿ ಹೋಗಿ ಮಾಡ್ತೀನಿ ನೋಡಿ ಇವಾಗ. ಇದೆಲ್ಲಿ ಕರ್ಕೊಂಬಂದಿದ್ಯಾ? ಇದೇ ಮನೆ ಗೀತಾ, ಗೀತಾ ಇರೋ ಮನೆ. ಹೌದಾ? ಎಷ್ಟು ದೊಡ್ಡ ಮನೆ? ಹ್ಞೂ, ದೊಡ್ಡ ಮನೆನೇ. ಎಲ್ಲ ಕೂಗು ಗೀತಕ್ಕಣ್ಣ.
ಇದ್ಯಾರು ಇವರು ಹೊಸಬ್ರು? ಯಾರು ಬೇಕಾಗಿತ್ತಪ್ಪ? ನಾನು ಎಲ್ಲೂ ನೋಡಿಲ್ಲ ನಿಮ್ಮನ್ನು. ಯಾರು ಬೇಕಾಗಿತ್ತು?
ಸಮಯ ನಮಸ್ಕಾರ ಸಮಯ.
ಓ ನಮಸ್ಕಾರ ನಮ್ಮ. ಯಾರು ನೀವು?
ನಾನು ಈರಪ್ಪನವ್ರೂರು, ಅದೇ ಸಾವಿತ್ರಮ್ಮನವಳಲ್ಲ ಅವರೂರು.
ಓ ಸಾವಿತ್ರಮ್ಮನ ಮಾತಾಡ್ಸಕ್ಕೆ ಬಂದ್ರಾ? ಸರಿ ಸರಿ, ಒಳಗೆ ಒಳಗೆ ಹೋಗ್ರಿ ಒಳಕ್ಕೆ.
ಇಲ್ಲ ಇಲ್ಲ ಸಮಯ, ನಾವು ಸಾವಿತ್ರಕ್ಕನ ಮಾತಾಡ್ಸಕ್ ಬಂದಿಲ್ಲ.
ಹ್ಞೂ ಮತ್ತೆ?
ನಮ್ಮ ಅಕ್ಕನು ಗೀತಾ. ಗೀತಾ.
ಓ ಗೀತಾ ತಂಗಿನಾ? ಸರಿಯಮ್ಮ, ಸರಿ ಸರಿ ಆಯಿತು. ಒಳಗೆ ಒಳಗೆ ಹೋಗ್ರಮ್ಮ ಒಳಕ್ಕೆ ಗೀತಾ.
ಅಯ್ಯೋ ಅದಲ್ಲ ಸಮಯ,
ಹ್ಞೂ ಇನ್ನೇನಮ್ಮ?
ಇದು ಗೀತಾ ಇಲ್ಲಿ ನಿಂತ್ಕೊಂಡವನಲ್ಲ ಈ ಅಪ್ಪನು, ಈ ಅಪ್ಪನ ನಮ್ಮ ಯಜಮಾನ. ನಾನು ಚಿಕ್ಕಂತಿ, ಗೀತಾ ದೊಡ್ಡಂತಿ.
ಓ ಸರಿ ಸರಿ ಸರಿ, ಹ್ಞೂ ಅರ್ಥ ಆಯ್ತಮ್ಮ, ಅರ್ಥ ಆಯಿತು. ಗೀತಾ ನಂಗೆ ಕೂಬೇಕಾ? ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ದೀರಾ?
ಇಲ್ಲ ಸಮಯ, ಮಾತಾಡ್ಸ್ಕೊಂಡು ಹೋಗಿ ಬಂದಿಲ್ಲ, ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ.
ಕರ್ಕೊಂಡು ಹೋಗೋಕ್ಕೆ ಏನೋ ನಿಮ್ಮ ಮಾತು ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ.
ಅರ್ಥ ಆಗಂಗೆ ನಾನು ಹೇಳ್ತೀನಿ ಸ್ವಾಮಿ. ನಾವು ಮೊನ್ನೆ chikkaballapura ಹತ್ರ ಜಮೀನು ಮಾರಾಕಿದ್ರಿ ಒಂದೂವರೆ ಕೋಟಿಗೆ. ಇದು ಈಶಾ ಫೌಂಡೇಶನ್ ಐತಲ್ಲ ಹತ್ತತ್ರ ಅಲ್ಲಿತ್ತು. ಈ ಜಮೀನು ಮಾರಾಕಿರೋದು ಸುದ್ದಿ ಯಾರೋ ಹೇಳ್ಬಿಟ್ಟವ್ರೆ ಗೀತಕ್ಕ. ಗೀತಕ್ಕೆ ಹೇಳಿದ್ರು, ಇಲ್ಲ ಅವ್ರ ಅಮ್ಮನ್ಗೆ ಹೇಳಿದ್ರು. ಗೀತಕ್ಕನು ನಮ್ಗೆ ನೋಟಿಸ್ ಕಳ್ಸೋಳೆ, ಆ ದುಡ್ಡೊಳಗೆ ಅರ್ಧ ದುಡ್ಡು ಬರಬೇಕು, ಆಸ್ತಿ ಒಳಗೆ ಅರ್ಧ ಪಾಲು ಬರಬೇಕು ಅಂತ.
ಏನನ್ನ ಹೇಳಿದ್ರೆ ನಂಬೋಂಗೆ ಹೇಳ್ಬೇಕಮ್ಮ. ನೋಟಿಸ್ ಆಗೋಗ್ಬಿಟ್ಟೈತೆ. ಅಯ್ಯೋ ನೋಟಿಸ್ ಅಲ್ಲಮ್ಮ, ಈ ಡೈವರ್ಸು ಡೈವರ್ಸ್ ಆಗೋದ್ಮೇಲೆ ಆಯಪ್ಪನ ಕೈ ಈ ಅಮ್ಮನ ಕೈ ಏನು ಸಂಬಂಧ? ಹಾಂ ಏನಮ್ಮ ಸಂಬಂಧ?
ಆಯಮ್ಮನು ನಮ್ಮನೆಗಳೇ, ಒಂದು ಮಗುನೂ ಆಗದೆ ಗಂಡು ಮಗು. ಆಯಮ್ಮನ ಹೆಂಗಮ್ಮ ನೋಟಿಸ್ ಕಳಿಸ್ತಾಳೆ? ಯಾಕಮ್ಮ ಸುಳ್ಳು ಹೇಳ್ತಾ ಇದ್ದೀರಿ?
ಅಯ್ಯೋ ಸ್ವಾಮಿ, ನಾವ್ಯಾಕೆ ಸುಳ್ಳು ಹೇಳೋಣ? ನಾವ್ಯಾಕೆ ಸುಳ್ಳು ಹೇಳೋಣ? ನಾವು ಸುಳ್ಳು ಹೇಳ್ತಾ ಇಲ್ಲ. ನೋಟಿಸು ಕಳ್ಸಿರೋದಕ್ಕೆ ನಾವು ಬಂದಿರೋದು. ಅದಕ್ಕೆ ನಮ್ಮ ಯಜಮಾನು ಹೇಳ್ತಾವನೆ, ಇವಾಗ ಗೀತಾ ಕರ್ಕೊಂಬಂದ್ಬಿಡೋಣ, ಗೀತಾ ಮನೆಗಿರ್ಲಿ, ನನಗೆ ಒಂದು ಎಂಬತ್ತೆಪ್ಪತ್ತು ಕುರಿ ಅವೆ, ನಾನು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀನಿ. ನನಗೆ ಒಬ್ಬ ಮಗಳು, ಮಗಳಿಗೆ ಮದುವೆ ಮಾಡಿದ್ದೀರ, ಅವಳು ಗಂಡನ ಮನೆಗೆ ಅವಳು ಅವಳೆ ಅವಳು ಚೆನ್ನಾಗವಳೆ, ಅವಳದೇನು ತಂಟೆ ಇಲ್ಲ. ಈ ಅಪ್ಪನು ಹೊಸ ಮನೆ ಕಟ್ಸ್ಬಿಟ್ಟವನೆ, ಆ ಹೊಸ ಮನೆಗೆ ನನ್ನ ಕೈ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೆ ಹೆಂಗೂ ನೋಟಿಸ್ ಕಳ್ಸೋಳೆ, ಜಮೀನು ಬೇಕು ದುಡ್ಡು ಬೇಕು ಅಂತ. ಇವಾಗ ಗೀತಕ್ಕನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಬಂದಿದ್ದೀರಿ ಸ್ವಾಮಿ. ಹ್ಞೂ ಕಳ್ಸ್ಕೊಟ್ಬಿಟ್ರಿ ಗೀತಕ್ಕನ್ನ. ಜಮೀನೆಲ್ಲ ಆಯಮ್ಮನ್ಗೆ, ದುಡ್ಡೆಲ್ಲ ಆಯಮ್ಮನ್ಗೆ, ಆಯಿತಾ? ನಮ್ಗೇನು ಬೇಡ. ನನ್ನ ಮಗಳಿಗೆ ಏನೇನು ಕೊಡಬೇಕೋ ಎಲ್ಲ ಕೊಟ್ಟು ಚೆನ್ನಾಗಿರೋ ಮನೆಗೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ರಿ. ನನ್ನ ಮಗಳಿಗೂ ಬೇಡ, ನನಗೂ ಬೇಡ. ಆ ಯಮ್ಮನ್ ಬರಲಿ. ನಮ್ಮ ಯಜಮಾನು ಎದ್ರೂ ಗೀತ, ನಿಂತ್ರೂ ಗೀತ, ಮಲ್ಕೊಂಡ್ರೂ ಗೀತ, ಗೀತಾ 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 ಅಂತ ಆಯಮ್ಮನ ಧ್ಯಾನದಾಗೆ ಸತ್ಗೀತ್ ಹೋಗ್ಬಿಟ್ಟಾನು ಅಂತ ನಂಗೆ ದಿಗ್ಲೆತ್ಕೊಂಬಿಟ್ಟದೆ. ಸುಮ್ಮನೆ ಇದ್ನು ಸ್ವಾಮಿ ಇವನು ಮಗ ಮುಚ್ಚೋಗ. ಈ ಅಮ್ಮನು ಯಾವಾಗ ನೋಟಿಸ್ ಕಳ್ಸಿದ್ಲು ಎದ್ದು ಕೂತ್ಕೊಂಬಿಟ್ಟ. ಹ್ಞೂ ಅವ್ರ ಅಮ್ಮನು ಗೀತಾ ಅವ್ರ ಅಮ್ಮನು ಬಂಗಾರಮ್ಮನು ಬಂಗಾರಮ್ಮನ್ಕ ಫೋನ್ ಮಾಡಿದ್ನು. ಆ ಅಮ್ಮನ ನಮ್ಮ ಮನೆಗೆ ಬಂದ್ಲು. ಆಮೇಲೆ ಆಯಮ್ಮನು ಅಯ್ಯೋ ಅವ್ರ ಮನೆಗೆ ನೆಮ್ಮದಿನೇ ಇಲ್ಲಪ್ಪ ನನ್ನ ಮಗಳ್ಕ, ಹ್ಞೂ ನೀನೇ ಕರ್ಕೊಂಬಂದ್ಬಿಡಪ್ಪ ಅಂತ ಹೇಳ್ಬಿಟ್ಟು ಆರು ಲಕ್ಷ ರೂಪಾಯಿ ದುಡ್ಡಿಸ್ಕೊಳದ್ಲು, ನನಗೆ ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಉಲ್ಟಾ ಹೊಡಿತಾವಳೆ ಆಯಮ್ಮನು. ಈ ಅಮ್ಮನು ನಾನು ಬರಲ್ಲ ಅಂತವಳೆ. ಇದು ಹೆಂಗೆ ಸ್ವಾಮಿ ಮಾಡೋ ಕಿತಾಪತಿ ಎಲ್ಲ ಮಾಡ್ಬಿಟ್ಟು ಇವಾಗ ಬರಲ್ಲ ಅಂತಂದ್ರೆ ಈಗ ಹೆಂಗೆ? ಆಯಪ್ಪನು ನಾನು ಏನ್ರು ಬರ್ತಾಳೆ ಅಂತ ಆಸೆ ಇಟ್ಕೊಂಡವನೆ.
ಅಲ್ಲಮ್ಮ, ನಿನ್ನಂಥವ್ರು ಇರ್ತಾರೆ ನಮ್ಮ ಪ್ರಪಂಚದಾಗೆ. ಹಾಂ, ಏ ಎಂತಿ ಹೋದ್ರೆ ಓದ್ತಾಳೆ, ನಾನು ಚೆನ್ನಾಗಿರ್ಲಿ ಚಿಕ್ಕೆಂತಿ ಅಂತ ಆಸೆ ಪಡೋರವ್ರೆ. ನೀನು ನೋಡಿದ್ರೆ ಈ ಅಮ್ಮನ ಕರ್ಕೊಂಡು ಹೋಗಕ್ಕೆ ಬಂದಿದೀಯಲ್ಲ.
ಸಮಯ ನಾನು ಎಂಬತ್ತು ಕುರಿ ಅವೆ, ಒಂದು ಕುರಿ ಮಾರ್ಕೊಂಡ್ರೆ ನಾನು ಒಂದು ತಿಂಗಳು ಜೀವನ ಮಾಡ್ತೀನಿ. ಇವರ ಅವಶ್ಯಕತೆನೇ ನನಗಿಲ್ಲ, ನನಗೇನು ಬೇಡ. ಗೀತಕ್ಕೂ ನಮ್ಮ ಯಜಮಾನ್ ನಾವು ಒಂದು ಮಾಡಿಬಿಟ್ರೆ ನನ್ನ ಜೀವನ ಸಾರ್ಥಕ.
ಇವಾಗ ಹಂಗಾದ್ರೆ ನೋಟಿಸ್ ಕಳ್ಸಿರೋದು ನಿಜನೇನಾ?
ದೇವ್ರೊಳಗೂ ಸ್ವಾಮಿ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ. ಹ್ಞೂ ಯಜಮಾನ್ರೆ, ನೋಟಿಸ್ ಕಳಿಸಿರೋದು ನಿಜನೇ. ನಂಗೆ ಆಸ್ತಿ ಬೇಕು, ದುಡ್ಡು ಬೇಕು ಅಂತ.
ಸರಿ ಇರಪ್ಪ, ನಾನು ಮಾತಾಡ್ತೀನಿ ಇರು.
ಮಾತಾಡೋದಲ್ಲ ಸ್ವಾಮಿ, ಕಳ್ಸ್ಕೊಟ್ಬಿಡು ಸ್ವಾಮಿ. ನಿಮ್ಗೆ ಕಳ್ಸ್ಕೊಟ್ಬಿಟ್ರೆ ಪುಣ್ಯ ಬರ್ತದೆ. ನನಗಣ್ಣ ಹತ್ರ ನನ್ನ ಕೈಲಿ ಆಗೋಕ್ಕಾಗಲ್ಲ ಸ್ವಾಮಿ, ನನ್ನ ಕೈಲಿ ಆಗೋಕ್ಕಾಗಲ್ಲ. ಅವರಿಬ್ಬರು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ದಿನ ದೇವ್ರಿಗೆ ತುಪ್ಪ ದೀಪ ಹಚ್ತೀನಿ. ಹ್ಞೂ ಅವರಿಬ್ಬರು ಖುಷಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು.
ಅಂಬುಜಿ, ಅಂಬುಜಿ.
ಮುಂದುವರಿಯುವುದು.